ಎನ್ನುವಂತೆ ಗಿಡಗಳನ್ನು ಮಕ್ಕಳಂತೆ ಪಾಲನೆ ಪೋಷಣೆ ಸಂರಕ್ಷಣೆ ಮಾಡುವ ಜವಾಬ್ದಾರಿ ನಮ್ಮೆಲ್ಲರ ಆದ್ಯ ಕರ್ತವ್ಯ ಎಂದು ಗೋಕಾಕ್ ವಲಯ ಅರಣ್ಯಾಧಿಕಾರಿ ಸಂಜು ಸವಸುದ್ದಿ ಹೇಳಿದರು. ಮೂಡಲಗಿಯ ಶ್ರೀ ಮಂಜುನಾಥ ಸೈನಿಕ ತರಬೇತಿ ಕೇಂದ್ರದಲ್ಲಿ ಅರಣ್ಯ ಇಲಾಖೆ ಗೋಕಾಕ್, ನೆಹರು ಯುವ ಕೇಂದ್ರ ಬೆಳಗಾವಿ, ಕರ್ನಾಟಕ ರಾಜ್ಯ ಯುವ ಸಂಘಗಳ ಒಕ್ಕೂಟ ಬೆಳಗಾವಿ, ಮಧು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಂಘ ಹಾಗೂ ಮಂಜುನಾಥ್ ಸೈನಿಕ ಕೇಂದ್ರ ಮೂಡಲಗಿ ಇವುಗಳ ಸಂಯುಕ್ತ ಆಶ್ರಯದಲ್ಲಿ ವನಮಹೋತ್ಸವ ಕಾರ್ಯಕ್ರಮದಲ್ಲಿ ಸಸಿಗೆ ನೀರುಣಿಸುವ ಮೂಲಕ ಚಾಲನೆ ನೀಡಿ ಮಾತನಾಡಿದರು.
ಮಂಜುನಾಥ್ ಸೈನಿಕ ತರಬೇತಿ ಕೇಂದ್ರ ಮೂಡಲಗಿಯವರ ಎಲ್ಲರ ಸಹಯೋಗದೊಳಗೆ ನಾವು ಇವತ್ತು ವನಮಹೋತ್ಸವ ಕಾರ್ಯಕ್ರಮನ ಇಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ ಸಾಂಕೇತಿಕವಾಗಿ ಗಿಡಗಳನ್ನು ನೆಡೋದ್ರ ಮೂಲಕ. ಇಲ್ಲಿ ಬಂದಿದ್ದು ನನಗೆ ತುಂಬ ಭಾಳ ಖುಷಿ ಆಯ್ತು. ಯಾಕಂದರೆ ನಾವು ಸಾಮಾನ್ಯವಾಗಿ ಶಾಲಾ ಕಾಲೇಜುಗಳಲ್ಲಿ ಮಾಡ್ತಿರ್ತೀವಿ. ನೀವು ಅವೆಲ್ಲ ಹಂತಗಳನ್ನ ದಾಟಿ ನಮ್ಮ ದೇಶ ಸೇವೆ ಮಾಡಬೇಕಂತ ತಮ್ಮ ಹಗಲು ಇರುಳು ಪರಿಶ್ರಮ ಪಡ್ತಾ ಇದ್ದೀರಿ.
ಮಾನವನ ಮನು.
ತಮ್ಮನ್ನೆಲ್ಲ ನೋಡಿ ನಂಗೆ ಖುಷಿ ಆಯಿತು. ತಮಗೆಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರಿಗೂ ದೇಶ ಸೇವೆ ಮಾಡುವಂಥ ಅವಕಾಶ ಸಿಗಲಿ ಅಂತ ಹೇಳಿ ನಾನು ಆ ದೇವರಲ್ಲಿ ಕೇಳ್ಕೊಳ್ತಾ, ಈಗ ಪ್ರಾಸ್ತಾವಿಕವಾಗಿ ಸ್ವಾಗತ ಮಾಡುವುದ ಶಬ್ದನ ಹೇಳಿದರು. ಕೋವಿಡ್ ಟೈಮಲ್ಲಿ ಪರಿಸರದ ಮಹತ್ವ, ಆಕ್ಸಿಜನ್ ಮಹತ್ವ, ನೀರಿನ ಮಹತ್ವ, ವಾಯು ಮಾಲಿನ್ಯ, ಅದ್ರ ಬಗ್ಗೆ ನಮಗೆಲ್ಲರಿಗೂ ಪರಿಸರ ಏನಾಗಿದೆ ಅಂದರೆ ಪಾಠ ಹೇಳಿಕೊಟ್ಟಿದೆ. ಮನುಷ್ಯ ಯಾವ ಥರ ತನ್ನ ಜೀವನವನ್ನು ಬದಲಾವಣೆ ಮಾಡ್ಕೋಬೇಕು, ಬದ ನಾವು ಜೀವನ ಸಾಗಿಸುವ ರೀತಿಯನ್ನು ನಾವು ಬದಲಾವಣೆ ಮಾಡ್ಕೊಳ್ಳಿಲ್ಲ ಅಂತಂದರೆ ಯಾ ಎಂಥ ಸಮಸ್ಯೆಗಳನ್ನ ನಾವು ಮುಂದೆ ಎದುರಿಸಬೇಕಾಗ್ತದೆ ಅನ್ನೋದನ್ನು ನಮ್ಗೆ ಕೋವಿಡ್ ತೋರಿಸಿ ಹೋಗಿದೆ. ಅದಕ್ಕಾಗಿ ಈಗ ನಾವು ಏನು ಈ ಜಗತ್ತು ಎದುರಿಸ್ತಕ್ಕಂಥ ಈ ಪರಿಸರ ಸಂಬಂಧಪಟ್ಟಂಥ ಸಮಸ್ಯೆಗಳು ಏನಿದಾವಲ್ಲ, ಅದಕ್ಕೆ ಒಂದೇ ಸೊಲ್ಯೂಷನ್ ಅಂತಂದರೆ ಗಿಡ ಮರಗಳನ್ನು ಬೆಳೆಸಬೇಕು, ಇರೋ ಗಿಡ ಮರಗಳನ್ನು ಉಳಿಸ್ಬೇಕು. ಅದಕ್ಕೆ ನಾವೇನು ಹೇಳ್ತಿರ್ತೀವಿ, ಪರಿಸರ ಸಂರಕ್ಷಣೆ ಅಂತ ಕರಿತೀವಿ. ಸಂರಕ್ಷಣೆ ಒಳಗೆ ಎರಡು ಭಾಗ ಬರ್ತವೆ. ಒಂದು ಎಲ್ಲೆಲ್ಲಿ ಅವಕಾಶ ಇದೆ, ಎಲ್ಲೆಲ್ಲಿ ಸ್ಥಳಾವಕಾಶ ಇದೆ, ಅಲ್ಲಿ ನಾವೆಲ್ಲ ಗಿಡ ಮರಗಳನ್ನ ಬೆಳೆಸಬೇಕು. ಇನ್ನು ಯಾ ಯಾ- ನಾವು ಫಾರೆಸ್ಟ್ ಡಿಪಾರ್ಟ್ಮೆಂಟು ಅಥವಾ ಇಂಥ ಯುವಕ ಸಂಘಗಳು, ಈ ಜ ಸಾರ್ವಜನಿಕರ ಗಿಡಗಳನ್ನ ಇಟ್ಟಿರ್ತಾರಲ್ಲ, ಅಂಥ ಗಿಡಗಳ ಸ ಅಂದರೆ ರಕ್ಷಣೆ ಮಾಡಬೇಕು. ಅವು ಎರಡೂ ಆದರೆ ನಾವು ಪರಿಸರ ಸಂರಕ್ಷಣೆ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಅದರಲ್ಲಿ ತ- ತಾವು ಕೂಡ ದೇಶವನ್ನು ಕಾಯೋದ್ರ ಜೊತೆಗೆ ಪರಿಸರವನ್ನು ಕಾಯೋಕ್ಕೆ ತಾವು ಮನಸ್ಸು ಮಾಡಬೇಕು, ಪರಿಸರವನ್ನು ಉಳಿಸ್ಬೇಕಂತ ಹೇಳಿ ನಾನು ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಈ ಗಿಡ ಮರಗಳು ಹೆಂಗಿತ್ತಂದರೆ, ನಮ್ಮ ಟಿ ವಿಗೆ ರಿಮೋಟ್ ಇದ್ದಂಗೆ. ಈಗೆಲ್ಲ ಈ ಬೇಸಿಗೆ ಒಳಗೆ ಈಗ ಫ್ಯಾನ್ ಆಫ್ ಮಾಡಿದರೆ ನಮ್ಮ ಜಳಕ ಮಾಡಿದಷ್ಟು ಬೆವರು ಹೋಗ್ತದೆ. ಯಾಕಂದರೆ ವಾತಾವರಣದ ಟೆಂಪ್ರೇಚರ್ ಪ್ರತಿ ವರ್ಷ ಏನಾಗ್ತಾ ಇದೆ, ಹೆಚ್ಚಾಗ್ತಾ ಹೋಗ್ತಾ ಇದೆ. ಈಗ ಇದೇ ಥರ ನಾವು ಹೆಚ್ಚಾದರೆ ಎರಡು ಸಾವಿರದ ಐವತ್ತರಲ್ಲಿ ಒಬ್ಬರು ಮಾನವನು ಉಳಿಯೋದಿಲ್ಲ. ಐವತ್ತೆರಡು ಐವತ್ಮೂರು ಡಿಗ್ರಿ ಸೆಲ್ಸಿಯಸ್ ಆಯ್ತಂದರೆ ಆ ವಾತಾವರಣಕ್ಕೆ ನಾವು ಯಾರೂ ಮನುಷ್ಯ ಬದುಕಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಇನ್ನೂ ಏನಾಗಿದೆ ಅಂದರೆ ಪರಿಸರ ಇನ್ನೂ ನಮ್ಮ ಕೈಯಾಗ ರಿಪೇರಿ ಆಗೋ ಲೆವೆಲ್ದಾಗ ಐತಿ. ಅಂದರೆ ನಾವು ಈಗಿರ್ತಾರೆ ಗಿಡ ಮರಗಳನ್ನು ಬೆಳೆಸ್ತಾ ಹೋದರೆ, ಅರಣ್ಯಗಳನ್ನು ಸಂರಕ್ಷಣೆ ಮಾಡ್ತಾ ಹೋದರೆ, ವನ್ಯಜೀವಿಗಳ ಸಂರಕ್ಷಣೆ ಮಾಡ್ತಾ ಹೋದರೆ ಪರಿಸರ ನಾವು ಮತ್ತೆ ಅದನ್ನು ಮೊದಲಿನ ಸ್ಥಿತಿಗೆ ನಾವು ತರಲಿಕ್ಕೆ ನಮಗೆ ಅವಕಾಶ ಐತಿ. ಈ ಅವಕಾಶವನ್ನು ನಾವು ಈ ಅವಕಾಶವನ್ನು ನಾವು ಕೈ ಚೆಲ್ಲಿ ಮುಂದೆ ನಾವು ರಿಪೇರಿ ಮಾಡ್ತೀವಿ ಅಂತಂದರೆ ಅವಾಗ ನಮ್ಮ ಕೈ ಮೀರಿ ಹೋಗಿರ್ತದೆ. ನಾವೆಲ್ಲ ಕುಡಿಯೋ ನೀರಿನ ಸಮಸ್ಯೆ ಎದುರಿಸಬೇಕಾಗ್ತದೆ. ನಾವು ಬದುಕಲಿಕ್ಕೆ ಆಕ್ಸಿಜನ್ನ ಕೊರತೆ ಆಗ್ತದೆ. ನಾಳೆ ನಾವು ಅಣ್ಣ ಹೇಳ್ದಂಗೆ ನೀರಿನ ಗುಳಿಗೆ, ಆಕ್ಸಿಜನ್ ಗುಳಿಗೆ ಎಷ್ಟು ಬೇಕು ಅಷ್ಟ. ನೀವು ಒಂದು ದಿವ್ಸಕ್ಕೆ ನೂರ ಎಮ್ ಎಲ್ ನೀರು ಕುಡಿಬೇಕಂದ್ರೆ ಹಂಡ್ರೆಡ್ ಎಮ್ ಎಲ್ ಮಾತ್ರ ವಾಟರ್ ಕೊಡುವಂಥ ಪರಿಸ್ಥಿತಿ ಬರ್ತದೆ. ಅದಕ್ಕಾಗಿ ಗಿಡ ಮರಗಳನ್ನ ಬೆಳೆಸೋಣ, ಅರಣ್ಯವನ್ನು ಸಂರಕ್ಷಣೆ ಮಾಡೋಣ. ನೀರಿನ ಅವಶ್ಯಕತೆ ಎಷ್ಟಿತ್ತು ಅಷ್ಟೇ ಬಳಸಿ ಹರಿತಿರುವ ನೀರನ್ನು ನಾವು ಭೂಮಿ ಒಳಗೆ ಇಂಗಿಸ್ಬೇಕು. ನಾವು ಮೊದಲಾದರೆ ಅಲ್ಲೊಂದು ಇಲ್ಲೊಂದು ಬೋರ್ವೆಲ್ ಕಾಣ್ತಿದ್ವು, ಈಗ ಒಂದೇ ಹೊಲದಾಗ ನಾಲ್ಕು ಬೋರ್ವೆಲ್ ಹಾಕ್ತಾರೆ. ಆದರೆ ನಾಲ್ಕು ಹಾಕಿದ್ರು ಒಂದ್ರಾಗ ನೀರು ಬರ್ತದೆ, ಒಂದ್ರಾಗ ಹೋಗ್ತದೆ, ಯಾಕಂತ ಗೊತ್ತಿಲ್ಲ. ನೀರು ಕೆಳಗಡೆ ಹೋದ್ರೆ ತಾನೇ ನಾವು ಬೋರ್ ಹಾಕಿದ್ರೆ ಮೇಲೆ ಬರಲಿಕ್ಕೆ ಸಾಧ್ಯ. ಅದಕ್ಕಾಗಿ ಈ ಮಳೆ ನೀರನ್ನು ಎಷ್ಟು ಸಾಧ್ಯ ಆಗ್ತೈತೆ ಅಷ್ಟು ನಾವು ಭೂಮಿ ಒಳಗೆ ಇಂಗಿಸ್ಬೇಕು. ಅದನ್ನು ಹರಿದು ಹೋಗ್ತಕ್ಕಂಥ ನೀರನ್ನು ನಿಲ್ಲಿಸಿ ಈ ಕೆರೆ ಅದರ ಇದರಲ್ಲಿ ನಾವು ಸಂಗ್ರಹ ಮಾಡೋದ್ರಿಂದ ಮುಂದೆ ನಮಗೆ ಹೆಲ್ಪ್ ಆಗ್ತದೆ. ಅದಕ್ಕಾಗಿ ತಾವೆಲ್ಲ ನಮ್ಮ ಅರಣ್ಯ ಇಲಾಖೆ ಜೊತೆ ಪರಿಸರ ಸಂರಕ್ಷಣೆ ಕೈ ಜೋಡಿಸಿರಿ ಅಂತ ಕೇಳ್ಕೊಳ್ತಾ, ಅಂದರೆ ನಮ್ಗೆ ಸ್ವಲ್ಪ ಅನ್ನ ಇದಂಗೆ ಕೆಲಸದ ಒತ್ತಡ ಜಾಸ್ತಿ ಇದೆ. ಒಂದು ಮತ್ತೊಂದು ಸಲ ಅವಕಾಶ ಸಿಕ್ತಂದರೆ ನಾವು ಫ್ರೀ ಇದ್ದಾಗ ಬಂದು ತಮ್ಮ ಜೊತೆ ನಾವು ಮಾತಾಡ್ತೀವಿ. ಮತ್ತೊಮ್ಮೆ ತಮಗೆಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳಿ ನಾನು ಒಂದೆರಡು ಮಾತು.